ಎಲ್ಲರಿಗೂ ನಮಸ್ಕಾರಗಳು. ಎರಡು ಅಕ್ಷರದ ಪದ ಒಂದನೇ ಮತ್ತು ಎರಡನೇ ತರಗತಿ ಮಕ್ಕಳಿಗೆ ತುಂಬ ಉಪಯೋಗವಾಗುವಂಥ ಪದಗಳು. ಜ ಘ ಜಗ. ಜ
ಗ ಗ ಜ ಗ
ಜ ಜ ಗ ಜಗ. ಅ ರ ಸ ಅರಸ. ಅ
ಅರಸ ಅರಸ ಅ ರ ಸ ಅರಸ.
ಅ ಅ ರ ಸ ಅರಸ. ಪ ಟ ಪಟ.
ಪ ಟ ಪಟ.
ರ ಸ ರಸ.
ರ ಸ ರಸ.
ರ ಸ ರಸ.
ರ ಸ ರಸ.
ಗ ಗ ನ ಗಗನ.
ಗ ಗ ನ ಗಗನ.
ಗ ಗ ನ ಗಗನ.
ಗ ಗ ಗಗನ.
ಮ ರ ಮರ.
ಮ ರ ಮರ.
ಗ ರ ಗ ಸ ಗರಗಸ.
ಗ ರ ಸ ಗರಗಸ.
The ಸ ರ
the ಸ ದಸರ.
The ಸ ರ ದಸರ.
the ಸ ರ ದಸರ.
ವ ನ ವನ.
ವ ನ ವನ.
ಚ ಮ ಚ
ಚ ಮ ಚ ಚಮಚ.
ಚಮಚ. ಗ ಜ ಗಜ.
ಗ ಜ ಗಜ.
ಸ ರ ಸರ.
ಸ ರ ಸರ.
ಉ ಗ ಉರಗ.
ರ ಗ
ಉ
ಉರಗ.
ಉರಗ. ನ ಮ ನ ನಮನ.
ನ ಮ ನ ನಮನ.
ಪ ಚ
ಪ ಚ ನ ಪಚನ.
ನ ಪಚನ. ವ ಚ ನ ವಚನ.
ವ ಚ ನ ವಚನ.
ಇನ್ನೊಂದು ಪದ ಹೇಳು ಸರ.
ಮರ.
ಮರ ಆಲ್ರೆಡಿ ಐತಿ.
ಈಗ ಕಣ್ಣು.
ಕಣ್ಣು ಕಣ್ಣು ಐತಿ. ನಯನ ನಯನ ಇಲ್ಲಲ್ಲ. ಕಣ್ಣುಗೆ ನಾವೇನಂತ ಕರಿತೇವಿ? ನಯನ. ನ ಯ ನ ನಯನ. ಓಕೆ, ಇನ್ನೊಂದು ಪದ ಹೇಳಿ ನೋಡೋಣ.
ಶು ಶೂ ಉರಗ.
ಉರಗ ಉರಗ ಇದೆ.
ಮಠ ಮಠ ಮಠ.
ಮಟ್ಟ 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 ಮಟ್ಟ. ನೆಕ್ಸ್ಟ್ ಹೇಳು.
ಇಲ್ಲೇ ಬರಿಬೋದು ನಾ ಮಠ ಮಠ.
ಇಲ್ಲಿ ಸ್ಮಾಲ್ ಸಣ್ಣದು ಹೇಳು, ಟೂ ಲೆಟರ್ದು.
Two letter.
ಹ್ಞೂ
ಬನ.
ಬಣ. ಓಕೆ ಡನ್. ಬಣ ಮೀನ್ಸ್ ಫಾರೆಸ್ಟ್. ಬ ನ. ಹಾಂ, ಓಕೆ. ನೆಕ್ಸ್ಟ್
ಯಾವುದು?
ಹೆಸರು ಪ ಪ ಧ ಪ ಧ ಪ ಧ.
ಪದ. The. The.
Next
ಉ.
ಹಾಂ ಉಮ.
ಉಮ.
ಉ ಮ ಉ ಮ.
ಮ. ಮ. ಮ.
ನೆಕ್ಸ್ಟ್
ಗ ಟ ಗ ಟ ಏನು ಘಟ ಘಟ.
ಘಟ ಘಟ ಗ ಠ ಗ ಠ ಕಟ ಕಟ. ಜಯ ಜ ಯ ಝಪ ಜ ಪ. ನಟ ನ ಠ. ಇವು Kannada ಪದಗಳು. ಈ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.